ಇಬ್ರು ಹೆಂಗಸರು ಭೇಟಿಯಾದ್ರು ಅಂದ್ರೆ ಒಂದೋ ಸೊಸೆಂದ್ರನ್ನ ಬೈಕೋತಾ ಇರ್ತಾರೆ, ಇಲ್ಲ ತಮ್ಮ ಹೆಣ್ಮಕ್ಳನ್ನ ಹೊಗಳ್ಕೊಳ್ತಾ ಇರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಒಂದಿನ ಬೆಳಗ್ಗೆ ತರಕಾರಿ ಮಾರ್ಕೆಟಿಂದ ವಾಪಸ್ ಬರ್ತಾ ಇದ್ದಂತ ಶ್ಯಾಮಲನಿಗೆ ಗೀತಾ ಸಿಗ್ತಾಳೆ. ಗೀತಾ ಎದುರಿಗೆ ಶ್ಯಾಮಲಾ ಎಷ್ಟು ಸಾಧ್ಯನೋ ಅಷ್ಟು ತನ್ನ ಮಗನ್ನ ಹೊಗಳೋಕ್ ಶುರು ಮಾಡ್ತಾಳೆ. ಗೀತಾ, ಈಗಿನ ಕಾಲದಲ್ಲಿ ಒಳ್ಳೆ ಗಂಡು ಮಕ್ಕಳು ಸಿಗದೇ ಕಷ್ಟ. ಅಪ್ಪ ಅಮ್ಮನ ಎದುರಿಗೆ ನೀವು ತೋರ್ಸಿದ ಹುಡುಗಿನೇ ಮದ್ವೆ ಆಗ್ತೀನಿ ಅಂತ ಹೇಳ್ತಿರ್ತಾರೆ, ಹಿಂದಿಂದ ಅದೆಷ್ಟು ಜನ ಹುಡುಗಿರ್ ಜೊತೆ ಸುತ್ತಾಡ್ತಾ ಇರ್ತಾರೋ ಗೊತ್ತಿರಲ್ಲ. ಅದ್ರ ಜೊತೆಗೆ ಬೇಡದೆ ಇರೋ ಚಟಗಳು ಬೇರೆ ಇರುತ್ತೆ. ಹೌದು ಶ್ಯಾಮಲಾ, ನೀವು ಹೇಳೋದು ನಿಜಾನೇ. ಈಗಿನ ಕಾಲದಲ್ಲಿ ಒಳ್ಳೆ ಹುಡುಗರು ಸಿಗೋದು ಬಹಳ ಕಷ್ಟ. ಇತ್ತೀಚೆಗೆ ನನ್ನ ಮಗಳಿಗೆ ಒಂದು ಸಂಬಂಧ ಬಂದಿತ್ತು. ಒಳ್ಳೆ ಸಂಬಂಧ ಅಂತ ನಾವು ತುಂಬಾ ಖುಷಿಯಾಗಿದ್ವಿ. ಇಬ್ರದ್ದು ಜಾತಕನೂ ಅಷ್ಟು ಚೆನ್ನಾಗಿ ಹೊಂದಿಕೆ ಆಗ್ತಾ ಇತ್ತು. ಇನ್ನೇನು ಮದುವೆ ಡೇಟ್ ಫೈನಲ್ ಮಾಡೋದೊಂದು ಉಳಿದಿತ್ತು. ಅಷ್ಟರಲ್ಲಿ ಒಂದಿನ ನನ್ನ ಗಂಡ ಆ ಹುಡುಗನ ಒಂದು ರೆಸ್ಟೋರೆಂಟ್ ಅಲ್ಲಿ ನೋಡಿದ್ದಾರೆ. ಏನ ಹುಡುಗ ಹುಡುಗಿರ್ ಜೊತೆ ಸೇರ್ಕೊಂಡು ಲಲ್ಲೆ ಹೊಡಿತಾ ಇದ್ನಂತೆ, ಅದ್ರ ಜೊತೆಗೆ ನಾನ್ ವೆಜ್ ಬೇರೆ ತಿಂತಾ ಇದ್ದಾನೆ. ನಮ್ಮ ಎದುರಿಗೆ ಆ ಹುಡುಗ ಯಾವ ತರ ಹೇಳ್ತಿದ್ದ ಅಂದ್ರೆ, ನಾನ್ ವೆಜ್ ತಿನ್ನೋದ್ ಬಿಡು, ಇಲ್ಲಿವರೆಗೂ ಅವನು ಒಂದು ನೀರುಳ್ಳಿ ಬೆಳ್ಳುಳ್ಳಿನೂ ಬಾಯಿಗೆ ಹಾಕಿಲ್ಲ ಅಂತ ಹೇಳ್ತಾ ಇದ್ದ. ಅದೇ ಹಿಂದಿಂದ ನೋಡು ಯಾವ ತರ ಮಾಂಸನೇ ತಿಂತಾ ಇದ್ದಾನೆ ಅಂತ. ಇಂಥವ್ರನ್ನ ಹೇಗ್ ನಂಬೋದು? ಇಂಥವ್ರನ್ನ ನಂಬಿ ನಮ್ಮ ಮಕ್ಕಳನ್ನ ಹೇಗ್ ಮದ್ವೆ ಮಾಡ್ಕೊಡೋದು? ಅವ್ನು ಕೊಟ್ಟಿರೋ ಜಾತಕನೋ ಅದೆಷ್ಟು ನಿಜಾನೋ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಆ ಸಂಬಂಧನ ಅಲ್ಲೇ ಕೈ ಬಿಟ್ಬಿಟ್ವಿ ಶ್ಯಾಮ್ಲಾ. ನಿಜ, ಈಗಿನ ಕಾಲದಲ್ಲಿ ಒಳ್ಳೆ ಹುಡುಗನ್ನ ಹೆಣ್ಮಕ್ಳಿಗೆ ಹುಡ್ಕೋದು ಬಹಳ ಕಷ್ಟ. ನನ್ನ ಮಗ ಮಾತ್ರ ಆ ಥರ ಅಲ್ಲ ಗೀತಾ. ನನ್ನ ಮಾತನ್ನ ತೆಗ್ದು ಹಾಕಲ್ಲ ಅವನು. ನಿಂತ್ಕೊ ಅಂದ್ರೆ ನಿಂತ್ಕೋತಾನೆ, ಕೂತ್ಕೋ ಅಂದ್ರೆ ಕೂತ್ಕೋತಾನೆ. ಪ್ರೀತಿ ಪ್ರೇಮ ಇಂಥವಂತೂ ಇಲ್ವೇ ಇಲ್ಲ. ಇಲ್ವೇ ಇಲ್ಲ ಏನು, ಇಲ್ಲಿವರೆಗೂ ಹುಡುಗಿಯರ ಜೊತೆ ಮಾತಾಡಿದ್ದು ಸಹ ನೋಡಿಲ್ಲ ನಾವು. ಅವನು ಆಫೀಸ್ ಆಯ್ತು, ಅವನ ಕೆಲಸ ಆಯ್ತು, ಮನೆ ಆಯ್ತು, ಅಷ್ಟೇ. ಇವತ್ತು ನನ್ನ ಮಗನ್ ಇವಳ ಎದುರಿಗೆ ಹೆಂಗ ಹೊಗಳ್ತೀನಿ ಅಂದ್ರೆ, ಸಾಯಂಕಾಲದಷ್ಟೊತ್ತಿಗೆ ಇವಳು ತನ್ನ ಮಗಳನ್ನ ನನ್ನ ಮಗನಿಗೆ ತಂದ್ಕೋತೀರಾ ಅಂತ ಕೇಳ್ಕೊಂಡು ನಮ್ಮ ಮನೆಗೆ ಬರ್ಬೇಕು. ಒಂದೇ ಒಂದು ಏನಂದ್ರೆ, ಅವನಿಗೆ ಅಷ್ಟೊಂದು ಸಂಬಳ ಇಲ್ಲ. ತಿಂಗಳಿಗೆ ಬರೀ ಒಂದೂವರೆ ಲಕ್ಷ ಅಷ್ಟೇ ಸಂಬಳ ಬರುತ್ತೆ. ಆದ್ರೆ ಅವನ ಪ್ರಯತ್ನ ಅಂತೂ ಬಿಟ್ಟಿಲ್ಲ, ಬೇರೆ ಕೆಲಸ ಹುಡುಕ್ತಾನೆ ಇದ್ದಾನೆ. ನಿನ್ನೆ ಅಷ್ಟೇ ಹೇಳ್ತಾ ಇದ್ದಪ್ಪ, ಇನ್ನೇನ್ ಸದ್ಯದಲ್ಲೇ ಬೇರೆ ಕಂಪ್ನಿಲಿ ಅವನಿಗೆ ಕೆಲಸ ಆಗೋದಿದ್ಯಂತೆ. ಅದಾಯ್ತು ಅಂದ್ರೆ ತಿಂಗಳಿಗೆ ಮೂರು ಲಕ್ಷ ಸಂಬಳ ಅಂತೆ. ಅಷ್ಟಾಯ್ತು ಅಂದ್ರೆ ಹೇಗೋ ಜೀವನ ಚೆನ್ನಾಗಾಗುತ್ತೆ. ಹೌದಾ ಶ್ಯಾಮ್ಲಾ, ಒಂದೂವರೆ ಲಕ್ಷನೇ ಏನು ಕಡಿಮೆ ಆಗ್ಲಿಲ್ಲ. ನೀವು ನೋಡಿದ್ರೆ ಒಂದೂವರೆ ಲಕ್ಷನೇ ಕಡಿಮೆ ಸಂಬಳ ಅಂತ ಹೇಳ್ತಾ ಇದ್ದೀರಾ. ಇನ್ನು ಮೂರು ಲಕ್ಷ ಅಂದ್ಬಿಟ್ರೆ ಯಾವುದಕ್ಕೂ ಕೊರತೆನೇ ಇಲ್ಲದೆ ಇರೋ ಥರ ಜೀವನ ಮಾಡ್ಬೋದು. ಈ ಕಡೆ ಶ್ಯಾಮಲಾ ತನ್ನ ಮಗ ಆಕಾಶ್ ಬಗ್ಗೆ ಗೀತಾ ಹತ್ರ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ರೆ, ಇನ್ನೊಂದು ಕಡೆ ಆಕಾಶ್ ತನ್ನ ಗರ್ಲ್ ಫ್ರೆಂಡ್ ಅನು ಜೊತೆ ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡ್ತಿರ್ತಾನೆ. ಆಕಾಶ್, ಯಾವಾಗ ನಮ್ಮಿಬ್ರ ಬಗ್ಗೆ ನಿಮ್ಮ ಮನೇಲಿ ಮಾತಾಡ್ತೀರಾ? ನಿಮ್ಮಮ್ಮನ್ನ ನನ್ನನ್ನ ಯಾವಾಗ ಭೇಟಿ ಮಾಡಿಸ್ತೀರಾ? ನಮ್ಮ ಮನೇಲಿ ಈಗಾಗಲೇ ನನಗೆ ಹುಡ್ಗನ್ ನೋಡಕ್ ಶುರುನೂ ಮಾಡಿದ್ದಾರೆ. ಒಂದ್ ಎರಡು ಮೂರು ಜನ ಹುಡುಗರನ್ನ ಶಾರ್ಟ್ ಲಿಸ್ಟು ಮಾಡಿದ್ದಾರೆ. ನೀವು ಹೀಗೆ ಮಾಡ್ತಾ ಇದ್ರೆ ನಾನು ಅವರಲ್ಲೇ ಯಾರಾದರೂ ಒಬ್ಬರನ್ನ ಫೈನಲ್ ಮಾಡ್ಬಿಡ್ತೀನಿ.
ಅನು ಡಾರ್ಲಿಂಗ್, ಸ್ವಲ್ಪ ಸಮಾಧಾನ. ಆ, ಸರಿ, ಇವತ್ತು ಸಾಯಂಕಾಲನೇ ನಾನು ನಮ್ಮಮ್ಮನ ಹತ್ರ ನಿನ್ನ ವಿಷಯದ ಬಗ್ಗೆ ಮಾತಾಡ್ತೀನಿ.
ಬರೀ ಮಾತಾಡೋದೇನು, ನಿನ್ನನ್ನು ನಮ್ಮಮ್ಮನಿಗೆ ಭೇಟಿನೇ ಮಾಡಿಸ್ಬಿಡ್ತೀನಿ. ಒಂದು ಕೆಲಸ ಮಾಡು, ಸಂಜೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿರು. ನಿಮ್ಮ ಮನೆ ಹತ್ರ ನಾನು ಮಾಮೂಲಿ ನಿನ್ನನ್ನು ಪಿಕ್ ಮಾಡ್ತೀನಲ್ಲ, ಅದೇ ಜಾಗದಲ್ಲಿ ಪಿಕ್ ಮಾಡಿ ಮನೆಗೆ ಕರ್ಕೊಂಡು ಹೋಗ್ತೀನಿ, ಓಕೆನಾ? ನಿನ್ನನ್ನು ಕರ್ಕೊಂಡು ಹೋಗಿ ನಮ್ಮಮ್ಮನ ಎದುರಿಗೆ ನಿಲ್ಲಿಸ್ತೀನಿ. ಅತ್ತೆ ಸೊಸೆ ಇಬ್ಬರು ಅದು ಎಷ್ಟು ಮಾತಾಡಬೇಕು, ಏನೇನು ಪ್ರಶ್ನೆ ಕೇಳ್ಕೋಬೇಕು ಎಲ್ಲ ಕೇಳ್ಕೊಳ್ಳಿ. ನಮ್ಮಮ್ಮ ನನ್ನ ಆಸೆಗೆ ಬೇಡ ಅನ್ನಲ್ಲ ಅಂತ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ಆಕಾಶ್ ಶ್ಯಾಮಲಳ ಒಬ್ಬನೇ ಮಗ. ಚಿಕ್ಕಂದಿಂದನೂ ಅವನು ಏನೇ ಕೇಳಿದ್ರು ಯಾವುದಕ್ಕೂ ಶ್ಯಾಮಲ ಇಲ್ಲ ಅಂದಿರಲ್ಲ. ಆದ್ರೆ ಶ್ಯಾಮಲನಿಗೆ ತನ್ನ ಮಗನಿಗೆ ಯಾವಾಗ ಯಾವ ಸಮಯಕ್ಕೆ ಏನ್ ಕೊಡ್ಬೇಕು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿರತ್ತೆ. ಶ್ಯಾಮಲನ್ಗೆ ತನ್ನ ಮಗನ ಮದುವೆನ ಗೀತಾಳ ಮಗಳ ಜೊತೆ ಮಾಡ್ಬೇಕು ಅಂತ ಆಸೆ ಇರತ್ತೆ. ಆ ನಿಟ್ಟಿನಲ್ಲಿ ಅವಳು ಒಂದ್ ಹೆಜ್ಜೆ ಮುಂದೆ ಇಟ್ಟು ಆಗಿರತ್ತೆ. ಮನೆಗೆ ಬಂದ್ಮೇಲೆ ಇದ್ರ ಬಗ್ಗೆ ಮಗಳು ಪಲ್ಲವಿ ಹತ್ರ ಮಾತಾಡ್ತಾಳೆ. ಅಮ್ಮ, ನೀನಂತೂ ಸಿಕ್ಕಾಪಟ್ಟೆ ಸ್ಮಾರ್ಟ್, ಹೆಂಗ್ ತಲೆ ಓಡಿಸಿ ಗೀತಾ ಆಂಟಿ ಎದುರಿಗೆ ನಿನ್ ಮಗನ್ನ ಹೊಗಳಿ ಅಟ್ಟಕ್ಕೇರ್ಸಿ ಬಂದಿದ್ಯಲ್ಲ ಅಂತ. ನಿನ್ ಮಗ ನೋಡಿದ್ರೆ ತಿಂಗಳಿಗೆ ಬರೀ ನಲವತ್ ಸಾವಿರ ರೂಪಾಯಿ ಸಂಬಳ ತಗೋತಾನೆ, ನೀನು ಗೀತಾ ಆಂಟಿ ಎದುರಿಗೆ ಲಕ್ಷಗಟ್ಟಲೆ ಸಂಬಳ ಅಂತ ಹೇಳ್ ಬಂದಿದ್ಯಾ. ಅದ್ರಲ್ಲೇನೇ ಇದೆ, ನನ್ ಮಗನಿಗೆ ನಲವತ್ ಸಾವಿರ ಸಂಬಳ ಅಂತ ನನಗ್ ಗೊತ್ತು, ನಿನಗ್ ಗೊತ್ತು, ಆ ಗೀತನಿಗೇನ್ ಗೊತ್ತು? ಅವಳೆದ್ರಿಗೆ ನಾವ್ ಏನ್ ಹೇಳ್ತೀವೋ ಅದೇ ನಿಜ. ನನ್ ಮಗನ್ನ ನಾನು ಎಲ್ಲರೆದುರಿಗೆ ಯಾವ ರೀತಿ ಮಾರ್ಕೆಟಿಂಗ್ ಮಾಡಿ ಬಂದಿದ್ದೀನಿ ಅಂದ್ರೆ ಎಲ್ರೂ ನನ್ ಮಗ ಒಂದೂವರೆ ಎರಡು ಲಕ್ಷ ಸಂಬಳ ತಗೋತಾನೆ ಅಂತ ಅನ್ಕೊಂಡಿದ್ದಾರೆ. ನೋಡ್ತಾ ಇರು, ಗೀತಾ ಇವತ್ತೋ ನಾಳೆನೋ ತನ್ನ ಮಗಳನ್ನ ನನ್ನ ಮಗನಿಗೆ ತಂದ್ಕೋತೀರಾ ಅಂತ ಕೇಳಕ್ಕೆ ಬಂದೇ ಬರ್ತಾಳೆ. ಅವಳು ಬರ್ಲಿ, ಅವಳ ಮಗಳನ್ನ ನನ್ನ ಮಗನಿಗೆ ತಂದ್ಕೊಳ್ಬೇಕು ಅಂದ್ರೆ ಅದ್ರ ಬದ್ಲಿಗೆ ನಾನು ಏನಾದ್ರೂ ಕೇಳ್ದೆ ಇರ್ತೀನಾ? ಅಮ್ಮ, ಗೀತಾ ಆಂಟಿ ಎಷ್ಟೊತ್ತಿಗಾದ್ರೂ ಬರ್ಬೋದು, ಹಾಗಾಗಿ ನಾವೊಂದ್ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟ್ ನೀಟಾಗಿ ಜೋಡ್ಸೋಣ. ಅಮ್ಮ ಮಗಳು ಇಬ್ರು ಗೀತಾ ತನ್ನ ಮಗಳ ಸಂಬಂಧ ತಗೊಂಡು ಬರ್ತಾಳೆ ಅಂತ ಮನೆಯೆಲ್ಲ ಕ್ಲೀನ್ ಮಾಡಿ ಕಾಯ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆಕಾಶ್ ಅನುನ ಕರ್ಕೊಂಡು ಮನೆಗೆ ಬರ್ತಾನೆ.
ಅನು, ಮೊದಲನೇ ಸಲ ಗಂಡನ ಮನೆಗೆ ಬರ್ತಾ ಇದೀಯ, ಬಲಗಾಲಿಟ್ಟು ಒಳಗಡೆ ಬಾ.
ಸರಿ.
ಅಮ್ಮ, ಇವಳು ಅನು ಅಂತ. ನಾವಿಬ್ಬರು ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ದೀವಿ. ನಾನು ಅನುನೇ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಮ್ಮ.
ಏನಣ್ಣ ಇದು? ಅಮ್ಮ ನೋಡಿದ್ರೆ ನಿನ್ ಮದ್ವೆ ಬಗ್ಗೆ ಎಷ್ಟೆಲ್ಲ ಕಲ್ಪನೆ ಮಾಡ್ಕೊಂಡಿದ್ದಾಳೆ, ಅಂತದ್ರಲ್ಲಿ ನೀನ್ ನೀನಾಗೆ ಹುಡುಗಿನ ಹುಡ್ಕೊಂಡು ಮನೆಗೂ ಕರ್ಕೊಂಡು ಬಂದ್ಬಿಟ್ಯಾ? ಆಕಾಶ್, ಇದೇನಿದು? ನೀನು ನಮ್ಮಮ್ಮ ನನ್ನ ಆಸೆಗೆ ಯಾವತ್ತೂ ಬೇಡ ಅನ್ನಲ್ಲ, ನಮ್ಮನೇಲಿ ಏನು ಯಾವ ವಿರೋಧನೂ ಬರಲ್ಲ ಅಂತ ಹೇಳ್ತಾ ಇದ್ದೆ, ಆದ್ರೆ ಎಲ್ಲಿ ನೋಡಿದ್ರೆ. ಅಲ್ಲ ಕಣಮ್ಮ, ನೀನ್ ಇಲ್ಲಿ ಬಂದಿನ್ನೂ ಎರಡು ನಿಮಿಷ ಆಗಿಲ್ಲ. ನನ್ನ ಮಗ ಹೇಳಿದ್ದಕ್ಕೆ ನಾನು ಇನ್ನೂ ಏನೂ ಹೇಳಿಲ್ಲ, ಆಗ್ಲೇ ನೀನು ಇಷ್ಟೆಲ್ಲ ತಲೆ ಓಡಿಸಿ ಮಾತಾಡ್ತಾ ಇದೆಯಲ್ಲ. ನಾನು ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ನೀನು ಹೇಗೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕು, ಆಮೇಲೆ ನನ್ನ ನಿರ್ಧಾರ ಹೇಳ್ತೀನಿ. ಆಕಾಶ್, ನಾನು ಈ ಹುಡುಗಿ ಜೊತೆ ಸ್ವಲ್ಪ ಮಾತಾಡ್ಬೇಕು, ಅಲ್ಲಿವರೆಗೂ ನೀನೊಂದು ಸ್ವಲ್ಪ ಒಳಗಡೆ ಹೋಗ್ತೀಯಾ?
ಹಾಂ ಸರಿ ಅಮ್ಮ.
ಹ್ಮ್ ಈಗ ಹೇಳಮ್ಮ, ನೀನು ನನ್ನ ಮಗ ಇಬ್ರು ಎಷ್ಟು ಸಮಯದಿಂದ ರಿಲೇಶನ್ಶಿಪ್ ನಲ್ಲಿದ್ದೀರಾ? ನನ್ಗನ್ಸೋ ಪ್ರಕಾರ ನಿಮ್ಮಿಬ್ರದ್ದು ಇತ್ತೀಚೆಗಿನ ಸಂಬಂಧ ಇರಬೇಕು, ಇಲ್ಲಾಂದ್ರೆ ನನ್ನ ಮಗ ತುಂಬಾ ಸಮಯದವರೆಗೂ ನನ್ನ ಹತ್ರ ಇಂಥ ವಿಷಯನೆಲ್ಲ ಮುಚ್ಚಿಡ್ತಾ ಇರ್ಲಿಲ್ಲ. ನಮ್ಮಿಬ್ರು ಪರಿಚಯ ಆಗಿ ನಾಲ್ಕು ವರ್ಷ ಆಯ್ತತ್ತೆ. ಏನು ಅತ್ತೆನಾ? ಈಗ್ಲಿಂದಾನೇ ಅತ್ತೆ ಅಂತ ಕರೀತಾ ಇದೀಯಾ? ಅದು ಆಂಟಿ, ಆಕಾಶ್ ನನಗೆ ನಿಮ್ಮನ್ನ ಅತ್ತೆ ಅಂತಾನೆ ಕರಿ ಅಂತ ಹೇಳಿದ್ರು. ಇವತ್ತು ನಿಮ್ಮ ಅತ್ತೆ ಜೊತೆ ಚೆನ್ನಾಗಿ ಮಾತಾಡ್ಬೇಕು ನೀನು ಅಂತ ಹೇಳಿ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ರು. ಓ, ಅಂದ್ರೆ ಆಕಾಶ್ ಈ ಹುಡುಗಿನೇ ತನ್ನ ಹೆಂಡತಿ ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದಾನೆ ಅಂತಾಯ್ತು. ಈಗ ನಾನೇನಾದ್ರೂ ಈ ಹುಡುಗಿನ ಬೇಡ ಅಂತ ಹೇಳಿ ಈ ಮದ್ವೆಗೆ ವಿರೋಧ ಮಾಡಿದ್ರೆ ಸುಮ್ಮನೆ ನನ್ನ ಮಗನ ದೃಷ್ಟಿಲಿ ನಾನು ಕೆಟ್ಟವಳಾಗ್ಬಿಡ್ತೀನಿ. ಅವನ ದೃಷ್ಟಿಲಿ ಬರೀ ಕೆಟ್ಟವಳಾಗೋದಷ್ಟೇ ಅಲ್ಲ, ಈ ಮದುವೆ ಏನಾದರೂ ನಿಲ್ಲುತ್ತಾ? ಇಲ್ಲ, ಅವ್ನು ನಿರ್ಧಾರ ಮಾಡಿದ್ಮೇಲೆ ನನಗೆ ಗೊತ್ತಿಲ್ಲದೇನಾದ್ರೂ ಇವರಿಬ್ರು ಮದುವೆ ಆಗ್ಬಿಡ್ಬೋದು. ಅವಾಗ ಹ್ಮ್ ಏನು ಮಾಡೋಕ್ಕಾಗಲ್ಲ. ಈಗ ನಾನು ಇವರಿಬ್ರು ಪ್ರೀತಿ ಮದುವೆಗೆ ಒಪ್ಪಿಗೆ ಕೊಡಲೇಬೇಕು. ಲೇ ಹುಡುಗಿ, ಒಂದು ಸಲ ನನ್ನ ಮಗನ ಮದುವೆ ಮಾಡ್ಕೊಂಡು ಈ ಮನೆಗೆ ಬಾರೆ, ಆಮೇಲೆ ನಾನು ಏನು ಅನ್ನೋದನ್ನ ನಿನಗೆ ತೋರಿಸ್ತೀನಿ. ಅಯ್ಯೋ ಹುಡುಗಿ, ಯಾಕಮ್ಮ ಇಷ್ಟೊಂದು ಭಯ ಪಟ್ಕೊಂಡು ನಿಂತ್ಕೊಂಡಿದ್ಯಾ? ನಾನು ಇಷ್ಟೊತ್ತವರೆಗೂ ಸುಮ್ಮನೆ ನನಗೆ ಕೋಪ ಬಂದಿರೋ ಥರ ನಾಟಕ ಮಾಡಿದೆ ಅಷ್ಟೇ. ನನ್ನ ಮಗನ ಖುಷಿನೇ ನನ್ನ ಖುಷಿ. ಅವನಿಗೆ ಏನು ಇಷ್ಟನೋ ಅದು ನನಗೂ ಇಷ್ಟನೇ. ಅವನ ಜೀವನದಲ್ಲಿ ಯಾರೋ ಒಬ್ಳು ಹುಡುಗಿ ಇದ್ದಾಳೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ಅವನಾಗೆ ನನ್ನ ಹತ್ರ ಬಂದು ಹೇಳಿ, ತಾನಾಗೆ ಆ ಹುಡುಗಿನ ಕರ್ಕೊಂಡು ಬಂದು ನನಗೆ ಪರಿಚಯ ಮಾಡಿಸ್ಲಿ ಅಂತ ನಾನು ಕಾಯ್ತಾ ಇದ್ದೆ. ನೀವು ಹೇಳ್ತಾ ಇರೋದೆಲ್ಲ ನಿಜನಾ ಆಂಟಿ? ಅರೆ ರೇ ರೇ ರೇ, ಆಂಟಿ ಅಲ್ಲಮ್ಮ, ಅತ್ತೆ ಅಂತ ಕರಿ. ನಿಮ್ಮನೆಗೆ ನಾವು ಹೆಂಗೆ ಕೇಳ್ಕೊಂಡು ಯಾವಾಗ ಬರೋದು? ಹ್ಮ್ ಹೇಳು. ಮಗನ ದೃಷ್ಟಿಲಿ ಒಳ್ಳೆಯವಳಾಗ್ಬೇಕು ಅಂತ ಶ್ಯಾಮಲಾ ಆಕಾಶ್ ಮತ್ತೆ ಅನು ಮದುವೆಗೆ ಒಪ್ಕೊಳ್ತಾಳೆ. ಸ್ವಲ್ಪ ಸಮಯದಲ್ಲೇ ಆಕಾಶ್ ಮತ್ತೆ ಅನು ಮದ್ವೆನೂ ಆಗುತ್ತೆ. ಮದುವೆ ದಿನ ಶಾಸ್ತ್ರಗಳೆಲ್ಲ ಮುಗಿದ್ಮೇಲೆ ಅನು ಅತ್ತೆ ಕಾಲಿಗೆ ಬೀಳಕ್ ಹೋಗಿರ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಬೇಡಮ್ಮ ಅನು ಬೇಡ, ಕಾಲಿಗೆಲ್ಲ ಬೀಳೋದ್ ಬೇಡ. ನಮ್ಮನೇಲಿ ನಾವು ನಮ್ಮ ಹೆಣ್ಮಕ್ಳ ಹತ್ರ ಕಾಲಿಗೆಲ್ಲ ಬೀಳಿಸ್ಕೊಳಲ್ಲ. ನನ್ನ ಮಗ ನಿನ್ನನ್ನು ಮದುವೆ ಮಾಡಿ ಕರ್ಕೊಂಡು ಬಂದು ನಿನ್ನನ್ನು ಸೊಸೆ ಆಗಿರ್ಬೋದು, ಆದ್ರೆ ನನಗೆ ನೀನು ನನ್ನ ಇನ್ನೊಬ್ಳು ಮಗಳೇನೆ. ಬೀಗ್ರೆ, ನನ್ನ ಮಗಳಿನ ಮೇಲೆ ನಿಮ್ಮನೆ ಸ್ವತ್ತು, ಅವಳನ್ನೊಂದು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಮಗಳ ಬಗ್ಗೆ ನೀವು ಏನು ಚಿಂತೆ ಮಾಡಬೇಡಿ. ಅಷ್ಟಕ್ಕೂ ಅವಳಿಗೇನು ತವ್ರ ಮನೆ ಬೇರೆ ಊರೆಲ್ಲ ಇದೆ, ತವ್ರ ಮನೆ ಗಂಡನ ಮನೆ ಎರಡು ಒಂದೇ ಊರಲ್ಲಿದೆ. ಅವಳಿಗೆ ಯಾವಾಗೆಲ್ಲ ನಿಮ್ಮನ್ನು ನೋಡಬೇಕು ಅನ್ಸುತ್ತೋ ಅವಾಗೆಲ್ಲ ಅವಳು ಆರಾಮಾಗಿ ತವ್ರ ಮನೆಗೆ ಬರ್ಬೋದು. ನೀವು ಅಷ್ಟೇ ಮಗಳನ್ನ ನೋಡಬೇಕು ಅಂತ ಅನ್ಸದಾಗೆಲ್ಲ ನಮ್ಮ ಮನೆಗೆ ಬನ್ನಿ. ಶಾಸ್ತ್ರದ ಪ್ರಕಾರ ಇವತ್ತು ನಿಮ್ಮ ಮಗಳನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಿಮಗೆ ಅಷ್ಟು ಬೇಜಾರಾಯ್ತು ಇಲ್ಲ ನಿಮ್ಮ ಮಗಳಿಗೆ ಅಷ್ಟು ಅಮ್ಮನ ನೋಡಬೇಕು ಅನ್ಸಿದ್ರೆ ಬೇಕಾದ್ರೆ ನಾಳೆನೇ ಅವಳನ್ನ ನಿಮ್ಮ ಮನೆಗೆ ಕಳ್ಸ್ಕೊಡ್ತೀನಿ. ನಿಜವಾಗ್ಲೂ ನಮ್ಮ ಅತ್ತೆ ತುಂಬಾ ಒಳ್ಳೆಯವರು. ಇಂಥ ಅತ್ತೆ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ಆಕಾಶ್ ಯಾವಾಗಲೂ ನಮ್ಮಮ್ಮನ ಮನಸ್ಸು ತುಂಬಾ ಒಳ್ಳೇದು ಅಂತ ಹೇಳ್ತಾ ಇದ್ರು, ಅದು ನಿಜಾನೇ. ಅನು ತುಂಬಾ ಖುಷಿಯಾಗಿ ಎಷ್ಟೋ ಕನಸುಗಳನ್ನ ಇಟ್ಕೊಂಡು ಗಂಡನ ಮನೆಗೆ ಬರ್ತಾಳೆ. ಆದ್ರೆ ಇದನ್ನೆಲ್ಲ ನೋಡಿ ಪಲ್ಲವಿಗೆ ಸಹಿಸ್ಕೊಳ್ಳೋಕೆ ಆಗಲ್ಲ. ಅವಳಿಗಂತೂ ಸಿಕ್ಕಾಪಟ್ಟೆ ಕೋಪ ಬಂದಿರತ್ತೆ.
ಪಲ್ಲವಿ, ಯಾಕೆ ಏನಾಯ್ತೆ ನಿನ್ಗೆ? ಯಾಕೆ ಹಾಗೆ ಕೋಪ ಮಾಡ್ಕೊಂಡು ಬಂದ್ಬಿಟ್ಟೆ? ಕೋಪ ಮಾಡ್ಕೊಳ್ದೆ ಇನ್ನೇನ್ ಮಾಡ್ಲಿ? ಆ ನಿನ್ ಸೊಸೆ ನಿನಗೆ ಅದೇನ್ ಮೋಡಿ ಮಾಡಿದಾಳೇನೋ ಗೊತ್ತಿಲ್ಲ, ಯಾವ ಥರ ಇದ್ದವಳು ಹೇಗ್ ಬದಲಾಗ್ಬಿಟ್ಟಿದ್ಯಲ್ಲಮ್ಮ. ಆ ಅನು ವಿಷಯದಲ್ಲಿ ಮೊದಲು ನಿನಗೆ ಎಷ್ಟು ಅಸಮಾಧಾನ ಇತ್ತು, ಈಗೇನು ಈ ಥರ ಬದಲಾಗಿದ್ಯಾ? ನೀನ್ ನಿನ್ ಸೊಸೆ ಬಗ್ಗೆ ಇಷ್ಟು ಖುಷಿಯಾಗಿರಕ್ಕೆ ನಾವು ಒಂದ್ ರೂಪಾಯಿ ಅವ್ರ ಕಡೆಯಿಂದ ಏನು ಕೇಳಲೂ ಇಲ್ಲ, ಅವರೂ ಕೊಡ್ಲಿಲ್ಲ. ಇಂಥ ಹುಡುಗಿನ ಸೊಸೆ ಮಾಡ್ಕೊಳ್ಳೋ ಅವಶ್ಯಕತೆ ನಿನ್ಗೇನಿತ್ತಮ್ಮ? ಇಷ್ಟ ಇಲ್ಲ ಅಂತ ಅವತ್ತೇ ಹೇಳ್ಬೋದಾಗಿತ್ತು ತಾನೆ. ದಡ್ಡಿ ಕಣೆ ನೀನು, ನಿನಗೇನು ಅರ್ಥ ಆಗಲ್ಲ, ಅನುಭವನೂ ಸಾಲದು ಬಿಡು. ನಾನು ಯಾಕ ಅನು ಜೊತೆ ಈ ಥರ ಸಾಫ್ಟ್ ಆಗಿ ನಡ್ಕೋತಾ ಇದ್ದೀನಿ ಗೊತ್ತಾ? ಅನು ಅವ್ರ ಅಪ್ಪ ಅಮ್ಮನಿಗಿರೋ ಒಬ್ಳೇ ಮಗಳು. ಅವ್ರ ಅಪ್ಪ ಅಮ್ಮನಿಗೆ ಅದು ಏನು ಆಸ್ತಿ ಇದೆಯೋ ಅದೆಲ್ಲ ಅವಳಿಗೆ ಬರುತ್ತೆ, ಅಂದ್ರೆ ನನ್ನ ಮಗನಿಗೆ ಬರುತ್ತೆ. ಅವ್ರ ಅಪ್ಪನಿಗಿರೋದು ಒಂದು ಸ್ವಂತ ಮನೆ, ಆಮೇಲೆ ಮೇಯ್ನ್ ಮಾರ್ಕೆಟಲ್ಲಿ ಒಂದು ಚಿಕ್ಕದು ಕಾಂಪ್ಲೆಕ್ಸು. ಎರಡೇ ಆಸ್ತಿ ಆದರೂ ಎರಡು ತುಂಬ ಬೆಲೆ ಬಾಳೋವಂಥದ್ದು. ಈಗಲಾದರೂ ಅರ್ಥ ಆಗ್ತಾ ಇದೆಯೇನೆ ನಾನು ಯಾಕೆ ಈ ಥರ ನಡ್ಕೋತಾ ಇದ್ದೀನಿ ಅಂತ? ಅಮ್ಮ, ನಿನ್ನ ಮುಂದೆ ನಾನು ವೇಸ್ಟ್, ನಿನ್ನ ಥರ ಎಲ್ಲ ಫಾಸ್ಟಾಗಿ ಯೋಚನೆ ಮಾಡೋಕ್ಕೆ ನನಗಂತೂ ಬರಲ್ಲ. ಹೌದು, ನೀನು ನೋಡಿದ್ರೆ ಆ ಮದುವೆ ಸಮಯದಲ್ಲಿ ನೀನು ಯಾವಾಗ ಬೇಕಾದ್ರೂ ನಿನ್ನ ತವ್ರ ಮನೆಗೆ ಹೋಗ್ಬೋದು, ನಂದೇನು ಅಭ್ಯಂತರ ಇಲ್ಲ ಅಂತ ಅಷ್ಟು ಬಿಲ್ಡಪ್ ಕೊಡ್ತಾ ಇದ್ದೆ. ಅದನ್ನೇ ಅವಳು ಉಪಯೋಗಿಸ್ಕೊಂಡು ಪದೇ ಪದೇ ತವ್ರ ಮನೆಗೆ ಹೋಗಿ ಕೂತ್ಕೊಂಡ್ರೆ ಏನು ಮಾಡ್ತೀಯಾ? <laughs> ಅದು ಹೇಗೆ ಅವಳು ತವ್ರ ಮನೆಗೆ ಹೋಗ್ತಾಳೋ ನಾನು ನೋಡ್ತೀನಿ. ನೀನು ಸುಮ್ಮನೆ ನೋಡ್ತಾ ಹೋಗು, ಒಂದೇ ಊರಿನಲ್ಲಿರೋ ಅವಳ ತವ್ರ ಮನೆ ಯಾವುದೋ ದೇಶದಲ್ಲಿದೆಯೇನೋ ಅನ್ನೋ ಥರ ಅವಳಿಗೆ ಅನ್ನಿಸ್ಬೇಕು, ಆ ಥರ ಮಾಡ್ತೇನೆ. ಅನು ಗಂಡನ ಮನೆಗೆ ಬಂದಮೇಲೆ ಒಳ್ಳೆ ಸೊಸೆಯಾಗಿ ಮನೇನ ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾಳೆ. ಹೀಗೆ ಒಂದು ತಿಂಗಳು ಕಳೆಯುತ್ತೆ. ಒಂದು ತಿಂಗಳ ನಂತರ ಅನುಗೆ ಅವಳ ತಾಯಿ ಫೋನ್ ಮಾಡ್ತಾಳೆ. ಅನು, ನಿಮ್ಮಪ್ಪ ನಿನ್ನನ್ನು ತುಂಬ ನೆನೆಸ್ಕೊಳ್ತಾ ಇರ್ತಾರೆ ಕಣೆ. ನಿನಗೆ ಗೊತ್ತಲ್ಲ ಮಗಳೇ, ನಿಮ್ಮಪ್ಪ ನಿನ್ನನ್ನು ಒಂದು ದಿನನೂ ಬಿಟ್ಟಿರ್ತಾ ಇರ್ಲಿಲ್ಲ. ನಿನ್ನನ್ನು ನೋಡದೇ ಇದ್ರೆ ಅವತ್ತಿನ ದಿನ ಊಟನೇ ಮಾಡ್ತಿರ್ಲಿಲ್ಲ. ಅಂಥದ್ರಲ್ಲೀಗ ಅವ್ರು ನಿನ್ನನ್ನು ನೋಡಿ ಒಂದು ತಿಂಗಳಾಯ್ತು, ಭಾಳ ನೆನೆಸ್ಕೊಳ್ತಾ ಇದ್ದಾರೆ ಕಣೆ. ಸ್ವಲ್ಪ ಹೇಗಾದ್ರೂ ಸಮಯ ಮಾಡಿಕೊಂಡು ಮನೆಗೆ ಬಂದು ಹೋಗ್ತೀಯಾ? ಅದಕ್ಕೆ ನಮ್ಮ ಒಂದೆರಡು ದಿನದ ಮಟ್ಟಿಗೆ ಬಂದು ಹೋಗ್ತೀನಿ ಬಿಡು. ನಮ್ಮ ಅತ್ತೆ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ತುಂಬ ಒಳ್ಳೆಯವರು. ನಾನು ತವ್ರ ಮನೆಗೆ ಒಂದೆರಡು ದಿನ ಹೋಗಿ ಬರ್ತೀನಿ ಅಂದರೆ ಅವ್ರು ಖಂಡಿತ ಬೇಡ ಅನ್ನಲ್ಲ. ಆಯ್ತಮ್ಮ, ಹಾಗೆ ಮಾಡು. ಅತ್ತೆ ಏನೂ ಅನ್ನಲ್ಲ ಅನ್ನೋ ನಂಬಿಕೆಯಿಂದ ಅನು ಬಟ್ಟೆ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಕೊಂಡು ತುಂಬ ಖುಷಿ ಖುಷಿಯಿಂದ ಆಚೆ ಬಂದು ಅತ್ತೆ ಹತ್ರ ಹೇಳ್ತಾಳೆ. ಅತ್ತೆ, ನಾನು ನಮ್ಮಪ್ಪನ ಮನೆಗೆ ಹೋಗ್ತಾ ಇದ್ದೀನಿ, ಒಂದೆರಡು ದಿನ ಇದ್ದು ಬರ್ತೀನತ್ತೆ. ಯಾಕಂದ್ರೆ ಅದಕ್ಕೇನಮ್ಮ, ಹೋಗ್ಬಾ, ಆರಾಮಾಗಿ ಹೋಗ್ಬಾ. ಮಧ್ಯಾಹ್ನ ರಾತ್ರಿ ಅಡುಗೆ ಎಲ್ಲ ನಾನು ಮಾಡ್ಕೋತೀನಿ ಬಿಡು, ನೀನು ಆರಾಮಾಗಿ ನಿಮ್ಮ ಅಮ್ಮನ ಮನೆಗೆ ಹೋಗ್ಬಾ. ಸರಿ ಅತ್ತೆ. ಅನು ಇನ್ನೇನು ಬ್ಯಾಗ್ ತಗೊಂಡು ಮನೆಯಿಂದ ಆಚೆ ಹೋಗ್ಬೇಕು. ಅಷ್ಟೊತ್ತಿಗೆ ಶ್ಯಾಮಲಾ ಹೊಟ್ಟೆ ಇಟ್ಕೊಂಡು ಚೀರಾಡೋಕ್ ಶುರು ಮಾಡ್ತಾಳೆ. ಆ ಅಮ್ಮ ಹೊಟ್ಟೆ, ಅಯ್ಯೋ ಅತ್ತೆ ಕೂಗಾಡೋದನ್ನ ಕೇಳಿ ಅನು ವಾಪಸ್ ಓಡೋಡಿ ಬರ್ತಾಳೆ. ಅತ್ತೆ ಏನಾಯ್ತತ್ತೆ, ಏನಾಯ್ತು? ಅಯ್ಯಮ್ಮ, ತಡ್ಕೊಳಕ್ ಆಗ್ತಾ ಇಲ್ಲ. ಓ ಗಾಡ್, ಅಮ್ಮನಿಗೆ ಮತ್ತದೇ ಪೇನ್ ಶುರುವಾಗಿದೆ ಅನ್ಸುತ್ತೆ. ಅಮ್ಮ ಬಾಮ್ಮ, ರೂಮಿಗೆ ಹೋಗೋಣ, ರೆಸ್ಟ್ ಮಾಡಂತೆ ಬಾ. ಮತ್ತದೇ ಪೇನ್ ಅಂದ್ರೆ ಏನ್ ಪೇನ್ ಪಲ್ಲವಿ? ಅದು ಅದಕ್ಕೆ ಇತ್ತೀಚೆಗೆ ಕೆಲವು ವರ್ಷಗಳಿಂದ ಅಮ್ಮನಿಗೆ ಅವಾಗವಾಗ ಇದ್ದಕ್ಕಿದ್ದಾಗೆ ಹೊಟ್ಟೆಲಿ ವಿಪರೀತ ನೋವು ಶುರುವಾಗುತ್ತೆ. ನಾಲ್ಕೈದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ನುಂಗಿದ್ರೂ ಕಡಿಮೆ ಆಗಲ್ಲ. ಅದಕ್ಕೆ ಪರವಾಗಿಲ್ಲ, ನೀವು ನಿಮ್ಮ ತವ್ರ ಮನೆಗೆ ಹೊರಟಿದ್ರಲ್ಲ, ನೀವು ಹೋಗಿ ಅದಕ್ಕೆ ಅಮ್ಮನ್ನ ನಾನು ನೋಡ್ಕೋತೀನಿ. ಇಲ್ಲ ಇಲ್ಲ ಪಲ್ಲವಿ, ಏನ್ ಮಾತಾಡ್ತಾ ಇದೀಯ ನೀನು? ಅತ್ತೆನ ಈ ಪರಿಸ್ಥಿತಿಲಿ ಹಾಗೆ ಬಿಟ್ಟು ನಾನು ನನ್ನ ತವ್ರ ಮನೆಗೆ ಹೋಗೋದಾ? ಇಲ್ಲ ಇಲ್ಲ, ಮತ್ತಿನ್ ಯಾವಾಗ್ಲಾದ್ರೂ ಹೋಗ್ತೀನಿ. ಅಷ್ಟಕ್ಕೂ ನನ್ನ ತವ್ರ ಮನೆ ಏನು ಫಾರಿನ್ನಲ್ಲಿದೆಯಾ? ಇಲ್ಲೇ ಇದೇ ಊರಿನಲ್ಲೇ ಇರೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು. ಹೀಗೆ ಒಂದು ಒಳ್ಳೆ ನಾಟಕ ಆಡಿ ಶ್ಯಾಮಲಾ ಸೊಸೆಯನ್ನ ತವ್ರ ಮನೆಗೆ ಹೋಗೋದನ್ನ ತಡಿತಾಳೆ. ವಾವ್ ಅಮ್ಮ, ಏನ್ ಆಕ್ಟಿಂಗ್ ಮಾಡ್ದೆ ಅಂದ್ರೆ ಒಂದು ಹಂತದಲ್ಲಿ ನಾನು ನಿಜವಾಗ್ಲೂ ನಿನಗೆ ಏನೋ ಹಾಕ್ಬಿಡ್ತು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅಮ್ಮ, ನೀನ್ ಆಕ್ಟಿಂಗ್ ಮಾಡಿರೋ ರೇಂಜಿಗೆ ಅತ್ತಿಗೆ ಎದುರಿಗೆ ನೀನು ಇನ್ನೊಂದು ವಾರನಾದ್ರೂ ಬೆಡ್ ರೆಸ್ಟ್ ಮಾಡಲೇಬೇಕು. ಇಲ್ಲಾಂದ್ರೆ ಅತ್ತಿಗೆಗೆ ಡೌಟ್ ಬರುತ್ತೆ. ಬೆಡ್ ರೆಸ್ಟ್ ತಾನೇ ಮಾಡಿದ್ರಾಯ್ತು ಬಿಡು, ಆರಾಮಾಗಿ ಮಲ್ಕೊಂಡಿರ್ತೀನಿ, ಎದುರುಗಡೆ ಟಿವಿ ಆನ್ ಇರುತ್ತೆ, ನೋಡ್ತಾ ಕೂತಿರ್ತೀನಿ, ನಿಮ್ಮ ಅತ್ತಿಗೆ ನನ್ನ ಸೇವೆ ಮಾಡ್ತಾ ಇರ್ತಾಳೆ. ಹೀಗೆ ಇನ್ನೂ ಸ್ವಲ್ಪ ದಿನಗಳು ಕಳೆಯುತ್ತೆ. ಇನ್ನೊಂದು ದಿನ ಅನು ತನ್ನ ತಾಯಿ ಜೊತೆ ಮಾತಾಡ್ತಾ ಇರ್ಬೇಕಿದ್ರೆ ಮತ್ತೆ ಅವಳು ತವ್ರ ಮನೆಗೆ ಹೋಗೋ ವಿಷಯ ಬರುತ್ತೆ. ಅನು, ನಿಮ್ಮ ಅತ್ತೆ ಈಗ ಹೇಗಿದ್ದಾರೆ? ಏನು ತೊಂದರೆ ಇಲ್ಲ ತಾನೆ? ಆರಾಮಾಗಿದ್ದಾರಲ್ವಾ? ನಿಮ್ಮ ಅತ್ತೆನ ಒಂದ್ ಸ್ವಲ್ಪ ಹುಷಾರಾಗಿ ನೋಡ್ಕೊಮ್ಮ, ಸ್ವಲ್ಪ ಅವಾಗವಾಗ ಅವ್ರ ಕಡೆ ಗಮನ ಕೊಡ್ತಾನೆ ಇರು. ಇಲ್ಲಮ್ಮ, ಅತ್ತೆ ಈಗ ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ. ಅತ್ತೆಗೆ ಆ ಥರ ಕಾಯಿಲೆ ಗೀಲೆ ಅಂತ ಏನೂ ಇಲ್ಲಮ್ಮ. ಅವರಿಗೆ ಊಟ ತಿಂಡಿಲಿ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೂ ಹೊಟ್ಟೆ ನೋವು ಶುರುವಾಗ್ಬಿಡುತ್ತಂತ ಹೇಳ್ತಾ ಇದ್ರು. ಆದ್ರೆ ಈಗ ಅತ್ತೆ ಫುಲ್ ಆರಾಮಾಗಿದ್ದಾರೆ, ಏನೂ ತೊಂದರೆ ಇಲ್ಲ. ಮತ್ತೆ ಬೇರೆ ಏನು ಸಮಸ್ಯೆ ಇಲ್ಲ ತಾನೇ ಅಲ್ಲಿ? ಇಲ್ಲಮ್ಮ, ಏನು ಸಮಸ್ಯೆ ಇಲ್ಲ, ಎಲ್ಲ ಆರಾಮಾಗಿದೆ. ಹಾಗಾದ್ರೆ ಒಂದೆರಡು ದಿನದ ಮಟ್ಟಿಗೆ ಇಲ್ಲಿಗೆ ಬಂದು ಹೋಗಮ್ಮ, ನಮಗೂ ನಿನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ. ನೀನ್ ಬಂದ್ರೆ ನಮಗೂ ತುಂಬಾ ಖುಷಿ ಆಗತ್ತಮ್ಮ. ಹೌದಮ್ಮ, ಹೋದ್ಸಲ ಬ್ಯಾಗೆಲ್ಲ ಹಿಡ್ಕೊಂಡು ರೆಡಿಯಾಗಿ ಹೊರಟವಳು ಬರಕ್ಕೆ ಆಗದೆ ಇರೋ ಥರ ಆಗೋಯ್ತು. ನೀನು ಸರಿಯಾಗಿ ಹೇಳ್ತಾ ಇದೀಯ, ನಾನು ಒಂದೆರಡು ದಿನದ ಮಟ್ಟಿಗೆ ಬರ್ತೀನಮ್ಮ. ಅನು ತನ್ನ ತಾಯಿ ಹತ್ರ ತವ್ರ ಮನೆಗೆ ಹೋಗೋ ವಿಚಾರ ಮಾತಾಡ್ತಾ ಇದ್ದ ಹಾಗೆ ಅಷ್ಟೊತ್ತಿಗೆ ಶ್ಯಾಮಲಾ ಬಂದು ಎಲ್ಲದನ್ನು ಕೇಳಿಸ್ಕೊಂಡ್ ಬಿಡ್ತಾಳೆ. ಸರಿ ನಮ್ಮ, ಹಾಗಾದ್ರೆ ನಾನು ಫೋನ್ ಇಡ್ತೀನಿ, ಮತ್ತೆ ಮಾಡ್ತೀನಿ. ಅನು, ತವ್ರ ಮನೆಗೆ ಹೋಗೋದ್ರ ಬಗ್ಗೆ ನಿಮ್ಮ ಅಮ್ಮನ ಹತ್ರ ಮಾತಾಡ್ತಾ ಇದ್ಯಾ? ಹೌದತ್ತೆ. ಅಯ್ಯೋ ಹುಡುಗಿ, ತವ್ರ ಮನೆಗೆ ಹೋಗೋದಾದ್ರೆ ನಿನ್ನೆನೆ ಹೋಗ್ಬೇಕಿತ್ತಲ್ಲಮ್ಮ. ಯಾಕೆ ಹೀಗೆ ಹೇಳ್ತಿದ್ದೀರಾ ಅತ್ತೆ? ಯಾಕಂದ್ರೆ ಇವತ್ತಿಂದ ಅದೇನೋ ಮುಹೂರ್ತ ಶುರುವಾಗುತ್ತೆ ಕಣಮ್ಮ, ಹೆಚ್ಚು ಕಡಿಮೆ ಒಂದು ತಿಂಗಳವರೆಗೂ ಇರುತ್ತದು. ಈ ಒಂದು ತಿಂಗಳು ಯಾವ ಸೊಸೆ ಅಂದ್ರೂ ತವ್ರ ಮನೆಗೆ ಹೋಗೋದು ಒಳ್ಳೇದಲ್ಲ, ಹೋಗ್ಬಾರ್ದು ಕೂಡ. ಇಲ್ಲಿವರೆಗೂ ನಮ್ಮ ಕುಟುಂಬದಲ್ಲಿ ಯಾವ ಸೊಸೆ ಅಂದ್ರೂ ಈ ಸಮಯದಲ್ಲಿ ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗೋದನ್ನ ಮಾಡೇ ಇಲ್ಲ. ನಾನು ಹೇಳೋದೇನೋ ಹೇಳಿದ್ದೀನಿ, ಇನ್ನು ನಿನಗೆ ಬಿಟ್ಟಿದ್ದಮ್ಮ. ನೀವು ಈಗಿನ ಕಾಲದ ಹೆಣ್ಮಕ್ಳು ಇದನ್ನೆಲ್ಲ ನಂಬ್ತಿರೋ ಇಲ್ವೋ?
ಇದನ್ನೆಲ್ಲ ಮೀರಿನೂ ನೀನು ತವ್ರ ಮನೆಗೆ ಹೋಗ್ಬೇಕು ಅಂದ್ರೆ ಹೋಗ್ಬಾರಮ್ಮ, ಪರವಾಗಿಲ್ಲ. ಇಲ್ಲ ಅತ್ತೆ, ಖಂಡಿತ ಇಲ್ಲ. ಈ ಸಮಯದಲ್ಲಿ ಹೋಗೋದು ಒಳ್ಳೇದಲ್ಲ, ಯಾರಿಗೂ ಶ್ರೇಯಸ್ಸಲ್ಲ ಅಂತ ನೀವಿಷ್ಟು ಹೇಳ್ತಾ ಇರ್ಬೇಕಿದ್ರೆ ನಾನು ಹಠ ಮಾಡ್ಕೊಂಡು ಹೋಗೋ ಅಂಥದ್ದು ಏನಿದೆ ಹೇಳಿ? ಇಲ್ಲ ಅತ್ತೆ, ನಾನು ಹೋಗಲ್ಲ. ಆದರೂ ಅನು, ಇದೆಲ್ಲ ಅವ್ರವ್ರ ನಂಬಿಕೆ ಮೇಲೆ ಬಿಟ್ಟಿದ್ದಮ್ಮ. ನಾನು ನಿನಗೆ ಬಲವಂತ ಮಾಡಿ ನೀನು ಹೋಗ್ಲೇಬೇಡ ಅಂತ ಹೇಳೋಕ್ಕೂ ಆಗಲ್ಲ. ಈಗಲೂ ಹೇಳ್ತಾ ಇದ್ದೀನಿ, ನಿನಗೆ ಹೋಗ್ಲೇಬೇಕು ಅಂತಿದ್ರೆ ಹೋಗ್ಬಾ. ಇಲ್ಲ ಅತ್ತೆ, ಬೇಡ. ನೀವಿಷ್ಟು ಹೇಳಿದ್ಮೇಲೂ ನಾನು ಹೇಗೆ ಹೋಗ್ಲಿ ಹೇಳಿ? ತಪ್ಪೆಲ್ಲ ನಂದೇ ಬಿಡಿಯತ್ತೆ. ಒಂದಿನ ಮೊದಲೇ ನಾನು ಅಮ್ಮನ ಹತ್ರ ಇದ್ರ ಬಗ್ಗೆ ಮಾತಾಡಿದ್ದಿದ್ರೆ ಇಷ್ಟೊತ್ತಿಗೆ ನಾನು ನನ್ನ ತವ್ರ ಮನೇಲಿ ಇರ್ಬೋದಾಗಿತ್ತು. ಹೋಗ್ಲಿ ಬಿಡಿಯತ್ತೆ, ಏನೇ ಆದರೂ ಈ ಮನೆ ಪದ್ಧತಿಗಳಿಗೆ ವಿರುದ್ಧವಾಗಂತೂ ನಾನು ನಡ್ಕೊಳ್ಳಲ್ಲ. ಹೀಗೆ ಶ್ಯಾಮಲಾ ಮತ್ತೊಮ್ಮೆ ಸೊಸೆನ ತವ್ರ ಮನೆಗೆ ಹೋಗೋದ್ರಿಂದ ತಡಿತಾಳೆ. ವಾವ್ ಅಮ್ಮ, ನಿನ್ ತಲೆ ಅಂದ್ರೆ ತಲೆ, ಎಲ್ಲಿಂದ ನಿನಗೆ ಈ ಥರ ಐಡಿಯಾಗಳೆಲ್ಲ ಬರುತ್ತೆ? ಹೌದು, ನೀನ್ ಯಾಕೆ ಅದ್ಗೆನ ತವ್ರ ಮನೆಗೆ ಹೋಗಕ್ ಬಿಡೋದಿಲ್ಲ? ಅವ್ರು ಅಲ್ಲಿಗೆ ಹೋದ್ರೆ ಒಂಥರ ಒಳ್ಳೇದೇ ಅಲ್ವಾ? ನಾವು ನಾವೇ ಇಲ್ಲಿ ಆರಾಮಾಗಿರ್ಬೋದು. ಲೇ ದಡ್ಡಿ, ಒಂದು ದಿನ ಅವಳಿಗೆ ತವ್ರ ಮನೆಗೆ ಹೋಗಕ್ ಬಿಟ್ಟೆ ಅಂತ ಅನ್ಕೋ, ಅದನ್ನೇ ಅವಳು ಸಡ್ಲ ತಗೊಂಡ್ ಬಿಡ್ತಾಳೆ, ಅಭ್ಯಾಸ ಮಾಡ್ಕೊಂಡ್ ಬಿಡ್ತಾಳೆ, ಪದೇ ಪದೇ ತವ್ರ ಮನೆಗೆ ಹೋಗಿ ಕೂತ್ಕೋತಾಳೆ. ಅವಳಲ್ಲಿ ಹೋಗಿ ಕೂತ್ಕೊಂಡ್ರೆ ಇಲ್ಲಿ ಮನೇಲಿ ಚಾಕ್ರಿ ಮಾಡೋರು ಯಾರು? ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಯಾರೇ ಮಾಡೋರು? ನೀನಂತೂ ಮಾಡಲ್ಲ. ಆಮೇಲೆ ಎಲ್ಲ ನನ್ನ ತಲೆ ಮೇಲೆ ಬರತ್ತೆ. ನನಗಂತೂ ಈ ಕೆಲಸ ಎಲ್ಲ ಮಾಡಕ್ ಮನ್ಸಿಲ್ಲ. ಅಷ್ಟೇ ಅಲ್ಲ ಕಣೆ, ಇಲ್ಲಿ ಇನ್ನೂ ಒಂದು ವಿಷಯ ಇದೆ. ಅವಳು ಏನಾದ್ರೂ ತವ್ರ ಮನೆಗೆ ಹೋಗಿ ಕೂತ್ಕೊಂಡ್ಲು ಅಂತ ಇಟ್ಕೋ, ಅವಳು ಹಿಂದೆ ಹಿಂದೆನೆ ನನ್ನ ಮಗನೂ ಅವ್ರ ತವ್ರ ತವ್ರ ಮನೆಗೆ ಹೋಗಿ ಕೂತ್ಕೋತಾನೆ. ಇದೇ ತರ ಪದೇ ಪದೇ ನನ್ನ ಮಗ ಅವಳು ತವ್ರ ಮನೆಗೆ ಹೋಗಿ ಕೂತ್ಕೊಂಡ ಅಂತ ಇಟ್ಕೋ, ಅವಳು ತವ್ರ ಮನೆಯವರು ನನ್ನ ಮಗನ್ನ ಪೂರ್ತಿ ತಮ್ಮ ಕಡೆ ಎಳ್ಕೊಂಡ್ ಬಿಡ್ತಾರೆ. ಹೌದಮ್ಮ, ನೀನ್ ಹೇಳೋದ್ ಸರಿ, ಇವೆಲ್ಲ ನನಗೆ ಯೋಚನೆನೇ ಬರ್ಲಿಲ್ಲ ನೋಡು. ಹೌದು, ಎಲ್ಲಿವರೆಗೂ ನೀನು ಅದಕ್ಕೆ ತವ್ರ ಮನೆಗೆ ಹೋಗೋದನ್ನ ತಡೀತೀಯಾ? ನೀನ್ ಸುಮ್ಮನೆ ನೋಡ್ತಾ ಹೋಗು. ಇದೇ ರೀತಿ ಪ್ರತಿ ಸಲನೂ ಒಂದಲ್ಲ ಒಂದು ಕಾರಣ ಕೊಟ್ಟು ಶ್ಯಾಮಲಾ ಅನುಗೆ ತವ್ರ ಮನೆಗೆ ಹೋಗೋಕೆ ಬಿಡೋದಿಲ್ಲ. ಇದೇ ರೀತಿ ಐದು ತಿಂಗಳು ಕಳೆಯುತ್ತೆ. ಒಂದಿನ ಅನು ತನ್ನ ಫ್ರೆಂಡ್ ಪ್ರಿಯಾ ಜೊತೆ ಫೋನ್ನಲ್ಲಿ ಮಾತಾಡ್ತಾ ಇರ್ತಾಳೆ. ಅನು, ಎರಡು ಮೂರು ವರ್ಷಗಳಾದ್ಮೇಲೆ ನಾನು ಇಂಡಿಯಾಗೆ ಬರ್ತಾ ಇದ್ದೀನಿ. ಈ ಸಲ ನೀನು ಏನೇ ಕಾರಣ ಹೇಳಿದ್ರು ನಾನಂತೂ ಕೇಳಿಸ್ಕೊಳ್ಳಲ್ಲ. ನಾನ್ ನಿನ್ನನ್ನ ಮೀಟ್ ಆಗ್ಲೇಬೇಕು, ನೀನ್ ನಿನ್ ಗಂಡನ್ನು ಕರ್ಕೊಂಡು ಬರ್ಬೇಕು. ಏನಾದ್ರೂ ಕಾರಣ ಹೇಳಿ ತಪ್ಪಿಸ್ಕೊಳಕ್ ಟ್ರೈ ಮಾಡ್ತೀಯೋ ನೋಡು ಆಮೇಲೆ. ಪ್ರಿಯಾ, ನನಗೂ ನಿನ್ನನ್ನ ಮೀಟ್ ಆಗ್ಬೇಕು ಅಂತ ತುಂಬಾ ಇಷ್ಟ. ಆದ್ರೂ ನಾನು ನಿನ್ನನ್ನ ಮೀಟ್ ಆಗೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಕಣೆ. ಮದುವೆ ಆಗಿ ಒಂದೂವರೆ ವರ್ಷ ಆಯ್ತು, ಇಲ್ಲಿವರೆಗೂ ಒಂದ್ಸಲನೂ ನಾನು ನನ್ನ ತವ್ರ ಮನೆಗೆ ಹೋಗೋಕ್ಕಾಗಿಲ್ಲ, ನನ್ನ ತಂದೆ ತಾಯಿನ ಭೇಟಿ ಆಗೋಕ್ಕಾಗಿಲ್ಲ. ಅಂಥದ್ರಲ್ಲಿ ನಾನು ನಿನ್ನನ್ನು ಹೇಗೆ ಮೀಟ್ ಆಗ್ಲಿ? ಅನು, ನೀನ್ ತಮಾಷೆ ಮಾಡ್ತಾ ಇಲ್ಲ ತಾನೆ? ನಿನ್ ಗಂಡನ ಮನೆ ತವ್ರ ಮನೆ ಎರಡು ಒಂದೇ ಸಿಟಿನಲ್ಲಿರೋದು. ಆದ್ರೂ ನೀನು ಒಂದೂವರೆ ವರ್ಷ ಆದ್ರೂ ಒಂದ್ಸಲನೂ ನಿನ್ ತವ್ರ ಮನೆಗೆ ಹೋಗಕ್ಕಾಗಿಲ್ಲ, ತಂದೆ ತಾಯಿನ ಭೇಟಿ ಆಗೋಕ್ಕಾಗಿಲ್ಲ. ಏನ್ ಮಾಡ್ಲಿ ಪ್ರಿಯಾ, ಪ್ರತಿ ಸಲ ನನ್ನ ತವ್ರ ಮನೆಗೆ ಹೊರಟಾಗ್ಲೂ ಅತ್ತೆ ಏನಾದ್ರೂ ಒಂದು ಕಾರಣ ಹೇಳ್ತಾರೆ. ಅವ್ರೇನ್ ಬೇಕು ಅಂತ ಹೇಳಲ್ಲ ಬಿಡು, ಆ ಸಂದರ್ಭ ಹಾಗಿರುತ್ತೆ, ಅದೇನೋ ಗೊತ್ತಿಲ್ಲ. ಹಾಗಾಗಿ ನನಗೆ ಇಲ್ಲಿವರೆಗೂ ನನ್ನ ತವ್ರ ಮನೆಗೆ ಹೋಗಕ್ಕೆ ಆಗಿಲ್ಲ.
ಓ, ಅಂದ್ರೆ ಇಲ್ಲಿ ನಿಮ್ಮ ಅತ್ತೆದೇ ಏನೋ ಕಿತಾಪತಿ ಇದೆ ಕಣೆ. ಇಲ್ಲ ಇಲ್ಲ ಪ್ರಿಯಾ, ನಮ್ಮತ್ತೆ ತುಂಬಾ ಒಳ್ಳೆಯವರು. ಅದೇನೋ ಗೊತ್ತಿಲ್ಲ, ಪ್ರತಿ ಸಲ ಸಂದರ್ಭನೇ ಹಾಗೆ ಬರುತ್ತೆ. ಪಾಪ ನಮ್ಮತ್ತೆಗೆ ನನ್ನನ್ನ ತವ್ರ ಮನೆಗೆ ಕಳ್ಸಕ್ ಆಗೋದೇ ಇಲ್ಲ. ಒಂದೊಂದ್ಸಲ ಅತ್ತೆಗೆ ಹೊಟ್ಟೆಲ್ ನೋವು ಶುರುವಾಗುತ್ತೆ, ಒಂದೊಂದ್ಸಲ ಅದೇನೋ ಮುಹೂರ್ತ ಅಂತ ಹೇಳ್ತಾರೆ, ಒಂದೊಂದ್ಸಲ ಮೆಟ್ಲಿಂದ ಜಾರ್ ಕೆಳಗಡೆ ಬಿದ್ಬಿಡ್ತಾರೆ ಅತ್ತೆ. ಇದೇ ಥರ ಏನಾದ್ರೂ ಒಂದು ರೀಸನ್ ಇದ್ದೇ ಇರುತ್ತೆ. <laughs> ಸಾಕು ಸಾಕು ಸಾಕು, ನನಗೆಲ್ಲ ಅರ್ಥ ಆಯ್ತು. ಏನಾನು ಇಷ್ಟು ಓದ್ಕೊಂಡಿರೋ ಈಗಿನ ಕಾಲದ ಹುಡುಗಿಯಾಗಿ ನಿನಗೆ ಅಷ್ಟು ಅರ್ಥ ಆಗಲ್ವೇನೆ? ಇದೆಲ್ಲ ನಿಮ್ಮ ಅತ್ತೆದೇ ಪ್ಲಾನು ಅಂತ ಇಲ್ಲಿವರೆಗೂ ನಿನಗೆ ಗೊತ್ತಾಗ್ಲೇ ಇಲ್ವಾ? ನಿಮ್ಮ ಅತ್ತೆಗೆ ನಿನ್ನನ್ನ ತವ್ರ ಮನೆಗೆ ಕಳ್ಸೋದು ಇಷ್ಟಾನೇ ಇಲ್ಲ. ಅದಕ್ಕೆ ಪ್ರತಿ ಸಲ ಏನೋ ಒಂದು ನೆಪ ಒಡ್ಡಿ ನೀನ್ ತವ್ರ ಮನೆಗೆ ಹೋಗೋದನ್ನ ತಡಿತಾ ಇದ್ದಾರೆ. ನಿಮ್ಮತ್ತೆ ಯಾಕೆ ಹಾಗೆ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇದೆಲ್ಲ ನಿಮ್ಮತ್ತೆದೇ ಪ್ಲಾನ್ ಅನ್ನೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಾ, ನಿಮ್ಮತ್ತೆ ಹೀಗೆ ನಡ್ಕೊಳ್ಳೋಕೆ ಒಂದ್ ರೀಸನ್ ಇರ್ಬೋದು. ನೀನ್ ನಿನ್ ತವ್ರ ಮನೆಗೆ ಹೋದ್ರೆ ನಿನ್ ಜೊತೆ ನಿನ್ ಗಂಡನೂ ಬರ್ತಾರೆ. ನಿಮ್ಮತ್ತೆಗೆ ತಮ್ಮ ಮಗ ದೂರ ಆಗೋದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅನ್ಸುತ್ತೆ. ಒಂದ್ ಕೆಲಸ ಮಾಡೋನು, ನೀನ್ ನಿನ್ ತವ್ರ ಮನೆಗೆ ಹೋಗಕ್ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಏನು, ನೀನ್ ನಿನ್ ಗಂಡನ್ನ ನಿನ್ ತವ್ರ ಮನೆಗೆ ಕಳ್ಸೋಕ್ ಶುರು ಮಾಡು, ಆಮೇಲೆ ನೋಡು ಮಜಾ. ಈಗ ಅನುಗೆ ಎಲ್ಲ ಅರ್ಥ ಆಗೋಕ್ ಶುರುವಾಗುತ್ತೆ. ಮಾರನೇ ದಿನದಿಂದನೇ ಅನು ತನ್ನ ಆಟನ ಶುರು ಮಾಡ್ಕೋತಾಳೆ.
ಅನು, ನಾನು ಆಫೀಸಿಗೆ ಹೊರಡ್ತೀನಿ, ನಂದು ಲಂಚ್ ಬಾಕ್ಸ್ ರೆಡಿ ಆಗಿದೆಯಾ?
ಹಾ, ನಿಮ್ದು ಲಂಚ್ ಬಾಕ್ಸ್ ರೆಡಿಯಾಗಿದೆ. ಅದ್ರ ಜೊತೆಗೆ ನಮ್ಮ ಅಪ್ಪ ಅಮ್ಮನ್ಗೂ ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಿ ಪ್ಯಾಕ್ ಮಾಡಿಟ್ಟಿದ್ದೀನಿ, ಅದನ್ನು ತಗೊಂಡು ಹೋಗ್ರಿ. ಯಾಕಂದ್ರೆ ಅಮ್ಮನ ಕೈಗೆ ಪಾಪ ಏನೋ ಏಟ್ ಮಾಡ್ಕೊಂಡಿದ್ದಾರೆ, ಅಡುಗೆ ಮಾಡೋಕ್ಕಾಗ್ತಿಲ್ಲ. ಅದಕ್ಕೆ ನಾನೇ ಅವ್ರಿಗೂ ಅಡುಗೆ ಮಾಡಿ ರೆಡಿ ಮಾಡಿದ್ದೀನಿ.
ಸರಿ, ಹಾಗಾದರೆ ನೀನೇನು ಯೋಚನೆ ಮಾಡಬೇಡ. ನಾನು ಅತ್ತೆ ಮಾವನಿಗೆ ಊಟ ತಲುಪಿಸಿ ಅತ್ತೆ ಆರೋಗ್ಯನೂ ವಿಚಾರಿಸ್ಕೊಂಡು ಬರ್ತೀನಿ. ಹೌದು, ಅತ್ತೆ ಡಾಕ್ಟ್ರ್ ಹತ್ರ ತೋರಿಸಿದಾರೋ ಇಲ್ವೋ?
ಇಲ್ಲ ರೀ, ನಮ್ಮಮ್ಮ ತುಂಬ ಹಠಮಾರಿ, ಎಷ್ಟು ಡಾಕ್ಟರ್ ಹತ್ರ ಹೋಗು ಅಂದ್ರೂ ಹೋಗೇ ಇಲ್ಲ ಗೊತ್ತಾ.
ಸರಿ, ನೀನು ಟೆನ್ಷನ್ ಮಾಡ್ಕೋಬೇಡ. ನಾನು ಲಂಚ್ ಬ್ರೇಕಲ್ಲಿ ಅತ್ತೆನ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಬರ್ತೀನಿ. ಹ್ಞೂ, ನಾನು ಹೇಳಿದ್ರೆ ಅವ್ರು ಇಲ್ಲ ಅನ್ನಲ್ಲ.
ಇದನ್ನೆಲ್ಲ ಕೇಳ್ತಿದ್ದ ಹಾಗೆ ಶ್ಯಾಮಲನ್ ಹೊಟ್ಟೆಲಿ ಖಾರದ ಪುಡಿ ಕಲಿಸ್ದ ಹಾಗಾಗುತ್ತೆ. ಹೊಟ್ಟೆ ಉರಿಯಿಂದ ಶ್ಯಾಮಲ ಏನೋ ಹೇಳಕ್ ಹೋಗ್ತಾಳೆ ಮಗನಿಗೆ. ಅಷ್ಟೊತ್ತಿಗೆ ಅನು ಅವಳನ್ನ ಅಲ್ಲಿಗೆ ತಡೆದ್ ಬಿಡ್ತಾಳೆ. ಅದು ಆಕಾಶ್, ಅಯ್ಯೋ ಅತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಎಲ್ಲ ಚೆಕ್ ಮಾಡಿದ್ದೀನಿ. ಯಾವ ಯಾವಾಗಲೂ ಆಗೋ ಥರ ಯಾವುದಾದ್ರೂ ಕೆಟ್ಟ ಟೈಮ್ ಇದ್ರೂ ಅಳಿಯ ಅತ್ತೆ ಮನೆಗೆ ಹೋಗಕ್ಕಂತೂ ಯಾವ ತೊಂದರೆನೂ ಇಲ್ವಂತೆ. ಅವೆಲ್ಲ ಶಾಸ್ತ್ರಗಳು ಏನಿದ್ರು ಸೊಸೆ ಅಂದ್ರಿಗಷ್ಟೇ ಅಂತ ಅತ್ತೆ, ಅಳಿಯಂದ್ರಿಗೆಲ್ಲ ಏನು ಸಂಬಂಧನೇ ಇಲ್ವಂತೆ. ಅರೇ ನೀವು ಹೊರಡಿ, ನಿಮ್ದು ಲಂಚ್ ಬಾಕ್ಸು ಅಪ್ಪ ಅಮ್ಮಂದು ಊಟ ಎಲ್ಲ ತಗೊಂಡು ನೀವು ಹೊರಡಿ.
ಹ್ಞೂ ಸರಿ.
ರಾತ್ರಿ ಸಮಯ. ರಾತ್ರಿ ಶ್ಯಾಮಲ ಮಗ ಬರೋದನ್ನೇ ಕಾಯ್ತಾ ಇರ್ತಾಳೆ. ಈ ಆಕಾಶ್ ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಮಾಮೂಲಿ ಅವನು ಆಫೀಸಿಂದ ಬರೋದ್ರಕ್ಕಿಂತನೂ ಎರಡು ಮೂರು ಗಂಟೆ ಜಾಸ್ತಿನೇ ಆಗಿದೆ, ಇನ್ನೂ ಆದ್ರೂ ಬರ್ಲಿಲ್ವಲ್ಲ, ಯಾಕಿರ್ಬಹುದು? ಯಾವತ್ತೂ ಅವನು ಹೀಗೆ ಮಾಡೇ ಇಲ್ಲ. ಲೇ ಅನು, ಆಕಾಶಿಗೆ ಒಂದ್ ಸ್ವಲ್ಪ ಫೋನ್ ಮಾಡಿ ಕೇಳೆ, ಎಲ್ಲಿದ್ದಾನೆ, ಏನ್ ಕತೆ, ಯಾಕೆ ಇಷ್ಟೊತ್ತು ಬರ್ಲಿಲ್ಲ ಅಂತ.
ಅತ್ತೆ, ನಾನು ಅವ್ರ ಹತ್ರ ಅವಾಗ್ಲೇ ಮಾತಾಡಿದ್ದೀನಿ. ಅದು ಅತ್ತೆ, ಅವರಿಗೆ ನಮ್ಮ ಅಮ್ಮನ ಪರಿಸ್ಥಿತಿ ನೋಡಿ, ಅವ್ರಿಗೆ ಹುಷಾರಿಲ್ಲದೆ ಇರೋದನ್ನೆಲ್ಲ ನೋಡಿ ಅವ್ರನ್ನ ಹಾಗೆ ಬಿಟ್ಟು ಬರಕ್ಕೆ ಮನಸ್ಸೇ ಆಗ್ಲಿಲ್ವಂತೆ. ಅದಕ್ಕೆ ಅವರು ಇವತ್ತು ನಮ್ಮನೇಲೆ ನಮ್ಮ ಅಪ್ಪ ಅಮ್ಮನ ಜೊತೆನೇ ಇರ್ತಾರಂತೆ. ಏನು, ಅಣ್ಣ ನಿಮ್ಮಮ್ಮನ ಮನೇಲಿದಾನ? ಹ್ಮ್ ಹೌದು. ಅಷ್ಟೇ ಅಲ್ಲ, ಅವರು ಆವಾಗಲೇ ಅವ್ರ ಫ್ರೆಂಡನ್ನ ಕಳಿಸಿ ನಾಳೆ ಆಫೀಸಿಗೆ ಹಾಕೊಳ್ಳೋಕೆ ಬಟ್ಟೆ, ಹಾಗೆ ರಾತ್ರಿ ಊಟಕ್ಕೆ ಅಡಿಗೆ ಎಲ್ಲ ನನ್ನ ಹತ್ರ ತರಿಸ್ಕೊಂಡಿದ್ದಾರೆ. ಅಯ್ಯೋ ದೇವ್ರೆ, ಇವಳು ಅವಳು ತವ್ರ ಮನೆಗೆ ಹೋಗ್ಬೇಕಿದ್ರೆ ಹೊಟ್ಟೆ ನೋವು, ಕೆಟ್ಟ ಮುಹೂರ್ತ, ಅದು ಇದು ಅಂತ ತಡೀತಿದ್ದೆ. ಈಗ ನೋಡಿದ್ರೆ ಎಲ್ಲ ಉಲ್ಟಾ ಆಗೋಯ್ತಲ್ಲ. ನನ್ನ ಮಗನೇ ಅಲ್ಲಿಗೆ ಹೋಗೋಕ್ ಶುರು ಮಾಡ್ದ. ಅವನ ಹತ್ರ ನಾನು ಇದನ್ನೆಲ್ಲ ಹೇಳಕ್ಕಾಗುತ್ತಾ? ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಅನು ಪ್ರತಿದಿನ ಒಂದಲ್ಲ ಒಂದು ಕಾರಣ ಇಟ್ಕೊಂಡು ಗಂಡನ ತನ್ನ ತವ್ರ ಮನೆಗೆ ಕಳಿಸ್ತಾ ಇರ್ತಾಳೆ. ಒಂದಿನ ಆಕಾಶ್ ಹೆಗಲ ಮೇಲೆ ಸಿಲಿಂಡರ್ ಹೊತ್ಕೊಂಡು ಮನೆಯಿಂದ ಆಚೆ ಹೋಗ್ತಾ ಇರ್ತಾನೆ. ಆಕಾಶ್, ನಮ್ಮನೇಲಿ ಸಿಲಿಂಡರ್ ಖಾಲಿಯಾಗಿ ನಿನ್ನೆ ಅಷ್ಟೇ ಬೇರೆ ಸಿಲಿಂಡರ್ ಫಿಟ್ ಮಾಡಾಗಿದೆ, ಮತ್ತೆ ಈ ಸಿಲಿಂಡರ್ ತಗೊಂಡು ನೀನ್ ಎಲ್ಲಿಗೆ ಹೋಗ್ತಾ ಇದ್ಯಾ?
ಅದು ಅಮ್ಮ, ಅತ್ತೆ ಮನೇಲಿ ಸಿಲಿಂಡರ್ ಖಾಲಿಯಾಗಿ ಹೋಗಿದೆ. ಪಾಪ ಅವರಿಗೆ ಈಗ ಒಂದು ಟೀ ಮಾಡೋಕ್ಕೂ ಸಿಲಿಂಡರ್ ಇಲ್ಲ. ಅದಕ್ಕೆ ನಮ್ಮನೇಲಿ ಒಂದು ತುಂಬಿದ್ದು ಸಿಲಿಂಡರ್ ಇತ್ತಲ್ಲ, ಅದನ್ನೇ ಅವ್ರಿಗೆ ತೊಗೊಂಡು ಹೋಗಿ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಅನು, ಇವತ್ತು ರಾತ್ರಿ ನನಗೆ ಅಡುಗೆ ಮಾಡಬೇಡ. ಯಾಕಂದರೆ ಇವತ್ತು ನೈಟು ನಾನು, ಅತ್ತೆ, ಮಾವ ಮೂರು ಜನ ಒಂದು ಮೂವಿ ನೋಡೋಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೀನು ಬರೋ ಹಾಗಿಲ್ಲ, ನಾನು ಅತ್ತೆ ಮಾವ ಮೂರೇ ಜನ.
ಇದು ಇಲ್ಲಿಗೆ ಮುಗಿಯಲ್ಲ. ಆಕಾಶ್ ಅತ್ತೆ ಮನೆಯವ್ರ ಜೊತೆ ಎಷ್ಟು ಹೊಂದ್ಕೊಂಡ್ ಬಿಡ್ತಾನೆ ಅಂದ್ರೆ, ಒಂದು ದಿನ ಸಂಜೆ ಆಕಾಶ್ ತನ್ನ ತಾಯಿಗೆ ಒಂದು ಸೀರೆನ ತೋರಿಸ್ತಾ ಹೇಳ್ತಾನೆ,
ಅಮ್ಮ, ಈ ಸೀರೆ ಹೇಗಿದೆ? ತುಂಬ ಚೆನ್ನಾಗಿದೆ ಅಲ್ಲ?
ಹೂನಪ್ಪ, ತುಂಬಾ ಚೆನ್ನಾಗಿದೆ ಈ ಸೀರೆ.
ನನಗೆ ಚೆನ್ನಾಗಿ ಗೊತ್ತಮ್ಮ, ಈ ಸೀರೆ ಅತ್ತೆಗೆ ತುಂಬ ಇಷ್ಟ ಆಗುತ್ತೆ. ಅಮ್ಮ, ಈ ಸೀರೆನ ನಾನಿವತ್ತು ಅತ್ತೆಗೆ ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಸರಿಯಾಗಿ ಯೋಚನೆ ಮಾಡಿದ್ದೀನಲ್ವಾ ಅಮ್ಮ?
ನಾನು ಏನಾಗ್ಬಾರ್ದು ಅನ್ಕೊಂಡು ಅದೇ ಆಗ್ತಾ ಇದೆ. ನನ್ನ ಮಗ ತನ್ನ ಹೆಂಡತಿ ಮನೆಯವರಿಗೆ ಗುಲಾಮ ಆಗ್ತಾ ಹೋಗ್ತಾ ಇದ್ದಾನೆ.
ಈ ಅಮ್ಮ ಅವಳು ಕೇಳಿದ್ರೆ ಏನು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ. ನನಗೆ ಲೇಟ್ ಆಗ್ತಾ ಇದೆ, ನಾನು ಬೇಗ ಹೋಗಿ ಅತ್ತೆಗೆ ಗಿಫ್ಟ್ ಕೊಡ್ತೀನಿ. ಇದನ್ನು ನೋಡಿ ಅತ್ತೆ ಎಷ್ಟು ಖುಷಿ ಆಗ್ತಾರೆ, ನಾನು ಅದನ್ನು ನೋಡಬೇಕು.
ಅಯ್ಯೋ ಕರ್ಮವೇ. ಇಲ್ಲ, ನಾನೀಗೇನಾದ್ರೂ ಮಾಡ್ಲೇಬೇಕು. ಇಲ್ಲಾಂದ್ರೆ ನನ್ನ ಮಗ ನನ್ನ ಕೈ ತಪ್ಪು ಹೋಗ್ಬಿಡ್ತಾನೆ. ಅನುನ ತವ್ರ ಮನೆಗೆ ಹೋಗಕ್ ಬಿಡಬಾರ್ದು ಅಂತ ನಾನು ಮಾಡಿದ ಪ್ರಯತ್ನ ನನಗೆ ಮುಳುವಾಯ್ತು. ಮಾರನೇ ದಿನ ಬೆಳಿಗ್ಗೆ ಶ್ಯಾಮಲ ತಾನೇ ಸೊಸೆ ಬ್ಯಾಗ್ ಎಲ್ಲ ರೆಡಿ ಮಾಡಿ ಸೊಸೆಗೆ ಹೇಳ್ತಾಳೆ, ಅನು, ಏನಮ್ಮ ಇನ್ನೂ ಹೀಗೆ ಇದೆಯಾ? ಹೋಗಿ ರೆಡಿ ಆಗ್ಬಾರ್ದಾ? ನಿನ್ ತವ್ರ ಮನೆಗೆ ಹೋಗಲ್ವೇನಮ್ಮ ನೀನು? ನೋಡಿಲ್ಲಿ, ನಾನು ನಿನ್ಗೋಸ್ಕರ ನಿನ್ ಬ್ಯಾಗ್ ಎಲ್ಲ ನಾನೇ ರೆಡಿ ಮಾಡಿಟ್ಟಿದ್ದೀನಿ. ನಾನ್ ರೆಡಿ ಅತ್ತೆ, ಬ್ಯಾಗ್ ಎಲ್ಲ ಹೇಗೂ ನೀವೇ ರೆಡಿ ಮಾಡಿದ್ದೀರಾ, ಇನ್ನೀ ಬ್ಯಾಗ್ ತಗೊಂಡು ಹೋಗ್ತಾ ಇರೋದಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.